Kamakya ದೇವಸ್ಥಾನ ಇದೊಂದು ವಿಶಿಷ್ಟ ದೇವಸ್ಥಾನ. ತಾಂತ್ರಿಕ ಚಟುವಟಿಕೆಗಳಿಗೂ ಇದು ಹೆಸರುವಾಸಿ. ಎಂದ್ರೆ ಮಾಟ ಮಂತ್ರಗಳನ್ನ ತೊಡೆದು ಹಾಕಲು, ದುಷ್ಟ ಶಕ್ತಿಗಳಿಂದ ಮುಕ್ತಿ ಪಡೆಯಲು ಸಾಕಷ್ಟು ಮಂದಿ ಈ ದೇವಸ್ಥಾನಕ್ಕೆ ಬರ್ತಾರೆ. ಶತಶತಮಾನಗಳಷ್ಟು ಹಿಂದಿನ ಇತಿಹಾಸ ಹೊಂದಿರುವ ಈ ದೇವ ಸನ್ನಿಧಿ ತನ್ನ ಸೊಬಗು ಮತ್ತು ಐತಿಹಾಸಿಕ ಮಹತ್ವ ಮತ್ತು ವಿಶೇಷತೆಯಿಂದಲೇ ಭಕ್ತರನ್ನ ಸೆಳೆಯುತ್ತೆ. ಅಸ್ಸಾಂನ ಗೌಹಾಟಿಯಲ್ಲಿರುವ ಈ ದೇವಸ್ಥಾನದ ಪ್ರಮುಖ ತೀರ್ಥಕ್ಷೇತ್ರವಾಗಿಯೂ ಗಮನ ಸೆಳೆದಿದೆ. ಸಾಕಷ್ಟು ವಿಶೇಷ ಸಂಗತಿಗಳನ್ನ ಹೊಂದಿರುವ ಈ ಅಪೂರ್ವ ದೇವಸ್ಥಾನದ ಬಗೆಗಿನ ಇನ್ನಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳಿ. ನಮ್ಮಲ್ಲಿ ಸಾಕಷ್ಟು ದೇವ ಸನ್ನಿಧಿಗಳಿವೆ. ಇಂತಹ ಕ್ಷೇತ್ರಕ್ಕೆ ಅದರಲ್ಲೇ ಆದ ಇತಿಹಾಸ, ಐತಿಹ್ಯ, ಸ್ಥಳ ಪುರಾಣಗಳಿರುತ್ತೆ. ಇಂತಹ ವಿಶೇಷತೆ ಮತ್ತು ಅನನ್ಯತೆಯ ಕಾರಣದಿಂದಲೇ ಸಾಕಷ್ಟು ದೇವಸ್ಥಾನಗಳು ಪ್ರಮುಖ ಧಾರ್ಮಿಕ ಕೇಂದ್ರಗಳಾಗಿ ರೂಪುಗೊಳ್ಳುವ ಜೊತೆಗೆ ಪ್ರತಿದಿನ ಸಾಕಷ್ಟು ಭಕ್ತರನ್ನ ಸೆಳೆಯುತ್ತೆ. ಅಂತಹ ಅಪೂರ್ವ ತಾಣಗಳಲ್ಲಿ ಅಸ್ಸಾಂನ ಗುವಾಹಟಿಯಲ್ಲಿರುವ kamakya ದೇವಸ್ಥಾನ ಕೂಡ ಒಂದು. ತಾಂತ್ರಿಕ ಚಟುವಟಿಕೆಗಳಿಗೂ ಈ ದೇವಾಲಯ ಹೆಸರುವಾಸಿ. ದುಷ್ಟ ಶಕ್ತಿಗಳಿಂದ ಮುಕ್ತಿ ಪಡೆಯುವ ಸಲುವಾಗಿಯೇ ಸಾಕಷ್ಟು ಮಂದಿ kamakya ದೇಗುಲಕ್ಕೆ ಬರ್ತಾರೆ. ಗುವಾಹಟಿಯ ಪಶ್ಚಿಮ ಭಾಗದಲ್ಲಿರುವ ನೀಲಾಚಲ್ ಬೆಟ್ಟಗಳಲ್ಲಿ kamakya ದೇವಸ್ಥಾನ ಇದೆ. ತಾಂತ್ರಿಕ ಆಚರಣೆಗಳ ಅತ್ಯಂತ ಹಳೆಯ ಮತ್ತು ಪವಿತ್ರ ಕೇಂದ್ರಗಳಲ್ಲಿ ಇದು ಕೂಡ ಒಂದು ಎಂದು ಗುರುತಿಸಲಾಗಿದೆ. ಮಾಟಮಂತ್ರದ ಬಾಧೆಯಿಂದ ಮುಕ್ತಿ ಪಡೆಯುವ ಸಲುವಾಗಿಯೇ ಸಾಕಷ್ಟು ಮಂದಿ ಇಲ್ಲಿಗೆ ಬರ್ತಾರೆ. ಈ ದೇವಸ್ಥಾನ ಅಸ್ಸಾಂನ ಹೆಗ್ಗುರುತು ಕೂಡ ಹೌದು. ಪ್ರಮುಖ shaktipeetha. ಈ ದೇವಾಲಯವನ್ನ ಐವತ್ತೊಂದು ಶಕ್ತಿಪೀಠಗಳಲ್ಲಿ ಒಂದು ಎಂದು ಪರಿಗಣಿಸಲಾಗಿದೆ. ಜನಪ್ರಿಯ ಐತಿಹ್ಯಗಳ ಪ್ರಕಾರ ಮಾತೆ ಸತಿಯ ದೇಹದ ಐವತ್ತೊಂದು ತುಣುಕುಗಳು ಎಲ್ಲೆಲ್ಲಿ ಬಿದ್ದವು ಆ ಸ್ಥಳಗಳನ್ನ ಶಕ್ತಿಪೀಠಗಳೆಂದು ಪರಿಗಣಿಸಲಾಗುತ್ತೆ. ಅದೇ ಶಕ್ತಿಪೀಠಗಳ ಸಾಲಿನಲ್ಲಿ kamakya ದೇವಸ್ಥಾನ ಕೂಡ ಸೇರುತ್ತೆ. ಮಾತಾ ಸತಿಯ ಯೋನಿಯು ಬಿದ್ದಿದೆ ಎಂಬ ನಂಬಿಕೆ ಇದ್ದು ಅದಕ್ಕಾಗಿಯೇ ಇಲ್ಲಿ ಸತಿಯ ಯೋನಿ ರೂಪವನ್ನ ಪೂಜಿಸಲಾಗುತ್ತೆ. ಈ ದೇವಾಲಯವನ್ನ ಎಂಟನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗ್ತಾ ಇದ್ರು. ಬಳಿಕ ಇಲ್ಲಿ ಸಾಕಷ್ಟು ಹೊಸ ಸೇರ್ಪಡೆಗಳು, ಪುನರ್ ನಿರ್ಮಾಣ ಕಾರ್ಯಗಳು ಆಗಾಗ ನಡೆದ ಉಲ್ಲೇಖ ಕೂಡ ಇದೆ. ಅಂತಿಮವಾಗಿ ನೀಲಚಲ ಎಂಬ ವಾಸ್ತು ಶೈಲಿಯನ್ನ ಇಲ್ಲಿ ಅಳವಡಿಸಿರುವುದು ಕಾಣಸಿಗುತ್ತೆ. ಮಾಟ ಮಂತ್ರದಿಂದ ಮುಕ್ತಿ, ಹತ್ತು ಮಹಾವಿದ್ಯೆಗಳು.
ಮಾಟಮಂತ್ರದ ಭಯ ಈಗಲೂ ನಮ್ಮಲ್ಲಿ ದೂರವಾಗಿಲ್ಲ ಎಂಬುದು ಸತ್ಯ. ಇಂತಹದ್ದೊಂದು ನಂಬಿಕೆ, ಭಯ ಈಗಲೂ ನಮ್ಮ ದೇಶದ ಬಹುಭಾಗಗಳಲ್ಲಿ ಭದ್ರವಾಗಿ ಬೇರೂರಿದೆ. ಆದ್ರೆ ಈ ದೇಗುಲದಲ್ಲಿ ಅದಕ್ಕೆಲ್ಲ ಪರಿಹಾರ ಸಿಗಲಿದೆ ಎಂಬುದು ಭಕ್ತರ ಬಲವಾದ ನಂಬಿಕೆ. ಬಹಳ ಹಿಂದಿನಿಂದಲೂ kamakya ದೇವಸ್ಥಾನ ಮಾಟಮಂತ್ರದ ಮುಕ್ತಿಯ ಕಾರಣದಿಂದ ಹೆಸರು ಪಡೆದಿದೆ. ಇಲ್ಲಿಗೆ ಭೇಟಿ ನೀಡಿದ್ರೆ ಆ ಸಮಸ್ಯೆಗಳೆಲ್ಲ ದೂರವಾಗುತ್ತೆ, ದುಷ್ಟ ಶಕ್ತಿಗಳಿಂದ ಮುಕ್ತಿ ಸಿಗುತ್ತದೆ ಎಂಬುದು ಜನರ ನಂಬಿಕೆ. ಮ್ಲೆಚ್ಛ ರಾಜವಂಶವು ಆರಂಭದಲ್ಲಿ ಈ ದೇಗುಲದಲ್ಲಿ ಪೂಜೆ ಸಲ್ಲಿಸಿತ್ತು. ಐತಿಹಾಸಿಕವಾಗಿ ಇಲ್ಲಿನ ಆರಾಧನೆಗಳು ಮೂರು ಹಂತಗಳಲ್ಲಿ ಮುಂದುವರೆದ ಉದಾಹರಣೆ ಸಿಗುತ್ತೆ. ಮ್ಲೆಚ್ಛರ ಆಳ್ವಿಕೆಯ ಕಾಲದಲ್ಲಿ ಯೋನಿ, ಪಾಲರ ಆಳ್ವಿಕೆಯ ಸಂದರ್ಭದಲ್ಲಿ ಯೋಗಿನಿ ಮತ್ತು ಕೋಚ್ ಎಂಬ ವಂಶದ ಆಳ್ವಿಕೆಯ ಕಾಲದಲ್ಲಿ ಇಲ್ಲಿ ಮಹಾವಿದ್ಯೆಗಳ ಆರಾಧನೆಯು ಆರಂಭವಾದ ಉಲ್ಲೇಖ ಸಿಗುತ್ತೆ. ಇಲ್ಲಿ ಇತರ ಹತ್ತು ದೇವ ಸನ್ನಿಧಿಗಳೂ ಇವೆ. ಈ ಹತ್ತು ದೇವಾಲಯಗಳು ಹತ್ತು ಮಹಾವಿದ್ಯೆಗಳನ್ನ ಸೂಚಿಸುತ್ತೆ. ಇವುಗಳಲ್ಲಿ ತ್ರಿಪುರ ಸುಂದರಿ, ಮಾತಂಗಿ ಮತ್ತು ಕಮಲ ಮುಖ್ಯ ದೇವಾಲಯದ ಒಳಗಿದ್ದಾರೆ. ಇತರ ಏಳು ಪ್ರತ್ಯೇಕ ದೇವಾಲಯಗಳನ್ನ ಇಲ್ಲಿ ನೋಡಬಹುದು. ಪ್ರತ್ಯೇಕ ಮಹಾವಿದ್ಯೆಗಳಿಗೆ ಒಂದು ಗುಂಪಿನಂತೆ ಈ ದೇವಾಲಯಗಳನ್ನ ಈ ಸಂಕೀರ್ಣದಲ್ಲಿ ನಿರ್ಮಿಸಲಾಗಿದೆ. ಮಾಟ ಅಥವಾ ವಶೀಕರಣ ಸೇರಿದಂತೆ ಸಾಕಷ್ಟು ಕಷ್ಟಗಳಿಂದ ಮುಕ್ತಿ ಪಡೆಯುವ ಸಲುವಾಗಿ ಭಕ್ತರು ಇಲ್ಲಿಗೆ ಬರ್ತಾರೆ. ಹೀಗೆ ಬರುವ ಭಕ್ತಾದಿಗಳಿಗೆ ಸಾಧುಗಳು ಮತ್ತು ಅರ್ಚಕರು ಪೂಜೆ ಸಲ್ಲಿಸ್ತಾರೆ. ದೇವಾಲಯದ ಆವರಣದಲ್ಲಿ ಸಾಕಷ್ಟು ಸಾಧು ಸಂತರನ್ನ ನೋಡಬಹುದು. ಇವರೆಲ್ಲರೂ ಹತ್ತು ಮಹಾವಿದ್ಯೆಗಳು ಬಲ್ಲವರು ಎಂಬುದು ಭಕ್ತರ ನಂಬಿಕೆ. ತಮಗೆ ತಿಳಿದಿರುವ ಈ ವಿದ್ಯೆ ಜನರ ಕಷ್ಟ ಪರಿಹರಿಸೋದಕ್ಕೆ ಬಳಸಬೇಕು ಮತ್ತು ಇದು ಮಾನವೀಯತೆಯ ವಿರುದ್ಧ ಬಳಕೆಯಾಗಬಾರದು ಎಂಬುದು ಈ ದೇಗುಲದಲ್ಲಿ ನೋಡಬಹುದು. ಹೀಗಾಗಿ ಜನರು ಕೂಡ ಪೂರ್ಣ ಭಕ್ತಿಯಿಂದ ಇಲ್ಲಿ ದೇವರಿಗೆ ಪ್ರಾರ್ಥನೆ ಸಲ್ಲಿಸ್ತಾರೆ. ಈ ಎಲ್ಲ ಪೂಜೆಗೆ ಸುಮಾರು ನಾಲ್ಕರಿಂದ ಐದು ಗಂಟೆ ಬೇಕಾಗತ್ತೆ. ಜನರು ಇಲ್ಲಿ ಸಾಧು ಸಂತರ ಬಳಿ ಕಷ್ಟ ಹೇಳ್ಕೊಂಡು ಸಮಾಧಾನ, ಆಶೀರ್ವಾದ ಪಡೆಯುವುದನ್ನ ಇಲ್ಲಿ ನೋಡಬಹುದು. ಈ ದೇವಾಲಯಕ್ಕೆ ಹೋಗುವುದು ಹೇಗೆ?
ಸ್ಥಳೀಯರು ಮಾತ್ರವಲ್ಲದೆ ದೇಶ ವಿದೇಶದ ಜನರೆಲ್ಲ ಇಲ್ಲಿಗೆ ಭೇಟಿ ನೀಡ್ತಾರೆ. ಇನ್ನು ಅಸ್ಸಾಂ, ಗುವಾಹಟಿ ಪ್ರವಾಸ ಕೈಗೊಂಡವರು ಕೂಡ kamakya ದೇವಸ್ಥಾನಕ್ಕೆ ಬರದೇ ಇರಲಾರರು. ಒಂದೊಮ್ಮೆ ನೀವು ಕೂಡ ಅಸ್ಸಾಂ ಕಡೆ ಹೋಗೋದಿದ್ರೆ ಇಲ್ಲಿಗೆ ಭೇಟಿ ನೀಡಬಹುದು. kamakya ದೇವಸ್ಥಾನವನ್ನ ಸಂಪರ್ಕಿಸುವಂತೆ ಸಾಕಷ್ಟು ನಗರಗಳಿಗೆ ರಸ್ತೆ ಇದೆ. ಇನ್ನು ರೈಲಿನ ಮೂಲಕ ಇಲ್ಲಿಗೆ ಬರೋದಾದ್ರೆ kamakya ರೈಲು ನಿಲ್ದಾಣ ಹತ್ತಿರವಾಗುತ್ತೆ. ಇಲ್ಲಿಂದ ದೇವಸ್ಥಾನಕ್ಕೆ ಸುಲಭವಾಗಿ ತಲುಪಬಹುದು. ವಿಮಾನದ ಮೂಲಕ ಬರೋದಾದ್ರೆ ಬೋರ್ಚೋರ್ನಲ್ಲಿರುವ ಗೋಪಿನಾಥ್ ಬೋರ್ಡ್ಲೋಯ್ ವಿಮಾನ ನಿಲ್ದಾಣ ಹತ್ತಿರವಾಗುತ್ತೆ. ನಗರ ಕೇಂದ್ರದಿಂದ ಸುಮಾರು ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿ ಈ ದೇವಸ್ಥಾನವಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.